ಬಿಹಾರ ಚುನಾವಣಾ ಫಲಿತಾಂಶಕ್ಕೆ ಒಂದು ಕಡೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಬಿಹಾರದ ಈ ಒಂದು ಅಖಾಡದಲ್ಲಿ ಗೆಲ್ಲೋದು ಯಾರು, ಸೋಲೋದು ಯಾರು? ಈ ಒಂದು ವಿಶೇಷ ಕವರೇಜ್ ಅನ್ನ TV5 Kannada ನಿಮ್ಮ ಮುಂದೆ ಇಡ್ತಾ ಇದೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಮತ ಎಣಿಕೆ ಒಂದು ಕಡೆ ಶುರುವಾಗ್ತಾ ಇದೆ. ಈ ಒಂದು ಮತ ಎಣಿಕೆಯಲ್ಲಿ ಈ ಬಾರಿ ಏನಾಗುತ್ತೆ, ಸಮೀಕ್ಷೆಗಳೇನು ಹೇಳಿದ್ವು, ಆಕ್ಚುಯಲ್ ಆಗಿ ಕೌಂಟಿಂಗ್ ಶುರುವಾದಾಗ ಏನಾಗುತ್ತೆ ಆ ಒಂದು ವಿಚಾರ. ಮೊದಲು ಅಂಚೆ ಮತಗಳ ಎಣಿಕೆ ಒಂದು ಕಡೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ರೀತಿಯಲ್ಲಿಯೂ ಕೂಡ ಬಿಹಾರದ ಮತ ಎಣಿಕೆಗೆ ಸಿಬ್ಬಂದಿ ಒಂದು ಕಡೆ ರೆಡಿಯಾಗಿದೆ. ಟ್ರೆಂಡ್ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಕೆಲವೇ ಕೆಲವು ಕ್ಷಣಗಳಲ್ಲಿ ಬಿಹಾರದ ಫಲಿತಾಂಶ ಬರುವುದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಿಹಾರದ ಟ್ರೆಂಡ್ ಯಾವ ಕಡೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಬಿಹಾರ್ ರಿಸಲ್ಟ್ನಲ್ಲಿ ನಿತೀಶ್ ಕುಮಾರ್ ಮತ್ತೊಮ್ಮೆ ಗೆದ್ದು ಬಿಗ್ತಾರಾ, ವರ್ಕೌಟ್ ಆಗಿಬಿಡುತ್ತಾ ಅಮಿತ್ ಶಾ ಮೋದಿ ಅವರ ತಂತ್ರ ಈ ಒಂದು ಭಾಗದಲ್ಲಿ, ಅಥವಾ ನಿತೀಶ್ ಕುಮಾರ್ ಅವರು ಏನೊಂದು ಮಾಡಿದ್ರು 10,000 ರೂಪಾಯಿ ಮಹಿಳೆಯರ ಅಕೌಂಟ್ಗೆ ಹಾಕ್ತಕ್ಕಂಥ ವಿಚಾರ, ಅದಕ್ಕೆ ಅಲ್ಲಿಯ ಒಂದು ಮತದಾರ ಅದಕ್ಕೆ ಉಘೆ ಉಘೆ ಅಂತ ಹೇಳ್ಬಿಡ್ತಾನ, ಅದಕ್ಕೆ ಜೆ ಅಂತ ಹೇಳ್ಬಿಡ್ತಾನ. ಬಿಹಾರದಲ್ಲಿ ಘಟಬಂಧನ್ ಕೈ ಹಿಡಿತಾರ ಮತದಾರರು, ಅಥವಾ ತೇಜಸ್ವಿ ಯಾದವ್ ಅವರ ಗ್ಯಾರಂಟಿ ಲೆಕ್ಕ ಈ ಬಾರಿ ತೇಜಸ್ವಿ ಯಾದವ್ ಪ್ಲಸ್ ರಾಹುಲ್ ಗಾಂಧಿ ಇವರ ಲೆಕ್ಕ ಒಂದು ಕಡೆ ಪಕ್ಕ ಆಗತ್ತಾ? ಮನೆಗೊಂದು ಸರ್ಕಾರಿ ನೌಕರಿಯ ಭರವಸೆ ಏನಿದೆ ಅದಕ್ಕೇನಾದರೂ ಜನ ಎಸ್ ಅಂತ ಹೇಳ್ಬಿಡ್ತಾರೆ. ಕಾರಣ ಬಿಹಾರ ಅಂತ ಬಂದಾಗ ಒಂದು ಕಡೆ ನಾವು ಚೆಕ್ ಮಾಡಿಕೊಂಡ್ರೆ ಬಿಹಾರದಲ್ಲಿ ತುಂಬ ಜನ ಒದ್ದಾಡಿದ್ದು ಯಾವ ವಿಚಾರಕ್ಕೆ ಅಂತ ಹೇಳಿದ್ರೆ ಉದ್ಯೋಗ, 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 ಉದ್ಯೋಗ. ಅದು ಅಗ್ನಿವೀರ್ ಬಂದಾಗಲ ಆಗಲಿ ಅಥವಾ ರೈಲ್ವೆ ಇಲಾಖೆಗಳ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಆಗಲಿ, ಯಾವ ವಿಚಾರ ಬಂದಾಗಲೂ ಕೂಡ ಬಿಹಾರದ ಮತದಾರ ಒಂದೇ ಹೇಳ್ತಾ ಇದ್ದದ್ದು, ಕಾರಣ ಯುವಜನತೆ ವಿಶೇಷವಾಗಿ ಒಂದೇ ಹೇಳ್ತಾ ಇದ್ರು, ನಮಗೆ ಕೆಲಸ ಬೇಕು, ಕೆಲಸ ಬೇಕು. ಅದಕ್ಕೆ ಒಬ್ಬರೇನು ಹೇಳ್ತಾರೆ, ತೇಜಸ್ವಿ ಅದು ಒಂದು ಕಡೆ ಎದ್ದು ನಿಂತ್ಕೊಂಡು ಹೇಳಿದ್ರು, ಪ್ರತಿ ಮನೆಗೆ ನಾನು ಒಂದು ಸರ್ಕಾರಿ ಉದ್ಯೋಗವನ್ನು ಕೊಡ್ತೀನಿ ಅಂತ. At the same time Narendra Modi ಮತ್ತು ನಿತೀಶ್ ಕುಮಾರ್ ಅವರೊಂದು ಕಡೆ ಅನೌನ್ಸ್ ಮಾಡ್ತಾರೆ, ನಾನು 1 ಕೋಟಿ ಉದ್ಯೋಗವನ್ನು ಬಿಹಾರಕ್ಕೆ ಕೊಡ್ತೀನಿ ಅಂತ ಹೇಳಿ. 1 ಕೋಟಿ ಉದ್ಯೋಗಕ್ಕೆ ಇಲ್ಲಿ ಮತದಾರ ಜೈ ಅಂತ ಹೇಳ್ತಾನ, ಅಥವಾ ಇನ್ನೊಂದು ಕಡೆ ಪ್ರತಿ ಮನೆಗೊಂದು ಸರ್ಕಾರಿ ಉದ್ಯೋಗ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಜೈ ಅಂತಾನ. ಸಮೀಕ್ಷೆಗಳನ್ನು ಚುನಾವಣಾ ತಂತ್ರಜ್ಞ, ಈ ಚುನಾವಣಾ ತಂತ್ರಜ್ಞನ ಬಗ್ಗೆ ನಮಗಿಲ್ಲಿ ಬಹಳಷ್ಟು ಅನುಮಾನಗಳಿವೆ. ಕಾರಣ ಈ ಚುನಾವಣಾ ತಂತ್ರಜ್ಞ ಜೀವಮಾನ ಪೂರ್ತಿ ಮಾಡಿದ್ದೇನು ಅಂತ ಹೇಳಿದ್ರೆ, ಇಲ್ಲಿಯವರೆಗಿನ ಆತನ ಜೀವನದಲ್ಲಿ ಮಾಡಿದ್ದೇನು ಅಂತ ಹೇಳಿದ್ರೆ ತಂತ್ರಗಳನ್ನು ಮಾರಿಕೊಂಡು ಜೀವನ ಮಾಡಿದ್ದು ಅಲ್ವಾ. ಚುನಾವಣಾ ತಂತ್ರಗಳನ್ನು ಮಾರೋದು, ನಾನು ನಿಮ್ಮ ಪಾರ್ಟಿ ಕೆಲಸ ಮಾಡ್ತೀನಿ, ಚುನಾವಣಾ ತಂತ್ರ ನಾನು ನಿಮಗೆ ಹೇಳ್ಕೊಡ್ತೀನಿ, ನಿಮ್ಗೆ ನಾನು ಗೆಲ್ಲಿಸ್ತೀನಿ, ನನಗೆ ಇಷ್ಟು ಹಣ ಕೊಡಬೇಕು ಅಂತ ಅಷ್ಟೇ. ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಇಲ್ಲಿವರೆಗೂ ಮಾಡೋದು ಅಷ್ಟೇ. ಅದು ಪಾರ್ಟಿ ಅವ್ರಿಗೆ ಇಮ್ಮೆಟೀರಿಯಲ್. ಈ ಪಾರ್ಟಿನ ಆ ಪಾರ್ಟಿನ ಎಲ್ಲ ಪಾರ್ಟಿಗೂ ಆಲ್ಮೋಸ್ಟ್ ದೇಶದ ಪ್ರಮುಖ ಪಾರ್ಟಿಗಳಿಗೆ ಪ್ರಶಾಂತ್ ಕಿಶೋರ್ ಇಲ್ಲಿವರೆಗೂ ಕೂಡ ಚುನಾವಣಾ ತಂತ್ರಗಳನ್ನು ಮಾರಿಕೊಂಡು ಜೀವನವನ್ನು ಮಾಡಿದ್ದಾರೆ ಅವರು. ಈ ಬಾರಿ ಹೊಸ ಪ್ರಯೋಗವಾಗಿ ನಾನು ಬಿಹಾರದವನು, ನಾನು ಬಿಹಾರಕ್ಕೆ ಏನೋ ಮಾಡ್ತೀನಿ ಅಂತೇಳಿ ಜನಸುರಾಜ್ ಅಂತ ಒಂದು ಪಾರ್ಟಿಯನ್ನು ಮಾಡ್ಕೊಂಡಿದ್ದಾರೆ ಅವರು. ಈ ಜನಸುರಾಜ್ ಪಾರ್ಟಿ ನಿಜವಾದ ರೀತಿಯಲ್ಲಿ ಬಿಹಾರದಲ್ಲಿ ಏನೋ ಎಲೆಕ್ಷನನ್ನು ಗೆದ್ದು ತಾನು ಅಧಿಕಾರ ಹಿಡಿಬೇಕು ಅಂತ ಬಂದಿದ್ದ, ಅಥವಾ ಇದೂ ಕೂಡ ಯಾವುದಾದ್ರೂ ಪಕ್ಷಕ್ಕೆ ಚುನಾವಣಾ ತಂತ್ರದ ವಿಚಾರದಲ್ಲಿ ಒಂದು ಭಾಗವಾಗಿ ಈ ವ್ಯಕ್ತಿ ಕೆಲಸ ಮಾಡಿದ್ದ ಅಂಥೇಳಿ ಇವತ್ತು ಸಂಜೆ ವೇಳೆಗೆ ಒಂದು ಕಡೆ ಗೊತ್ತಾಗುತ್ತೆ. ಇತಿಹಾಸವನ್ನು ಬರೆದಿದೆ ಬಿಹಾರದ ಚುನಾವಣೆ. After 1951 this is for the first time 67.13%ರಷ್ಟು, 67.13% ಮತದಾನ ಇಲ್ಲಾಗಿರೋದು 38 ಜಿಲ್ಲೆಗಳಲ್ಲಿ. 38 ಜಿಲ್ಲೆಗಳಲ್ಲಿ 7.42 ಕೋಟಿಯಷ್ಟು ಮತದಾರರು ಇಲ್ಲಿ ವೋಟ್ ಮಾಡಿದ್ದಾರೆ. ದೊಡ್ಡ ಮಟ್ಟದ ಒಂದು ಮತದಾರರಲ್ಲಿ ನಂಬಿಕೆಯ, ಮತದಾರರ ನಂಬಿಕೆಯ ಅಭ್ಯರ್ಥಿ ಯಾರು, ಅವರ ಹಣೆ ಬರಹ ಏನು ಅಂತ ಇವತ್ತು ಗೊತ್ತಾಗುತ್ತೆ. 71.6% ಮಹಿಳೆಯರು ಮತದಾನವನ್ನು ಮಾಡಿದ್ದಾರೆ ಈ ಬಾರಿ. ಈ ಬಾರಿ ಮಹಿಳಾ ಮತದಾರರೇ ಬಿಹಾರದ ಎಲೆಕ್ಷನ್ ವಿಚಾರದಲ್ಲಿ ನಿರ್ಣಾಯಕ ಆಗಿಬಿಡ್ತಾರೆ. ಬರೋಬ್ಬರಿ 2616 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ, ಸೆಣಸಾಡ್ತಾ ಇರ್ತಾರೆ. 243 ಕ್ಷೇತ್ರಗಳಲ್ಲಿ ಕುರ್ಚಿ ಹಿಡ್ಕೊಳ್ಬೇಕು, ಕುರ್ಚಿ ಹಿಡ್ಕೊಳ್ಬೇಕು ಅಂತ ಹೇಳಿ ಈ ಒಂದು ಅಂದರೆ ಈ ಒಂದು ಇಡೀ ವಿಚಾರ ನಾವು ಚೆಕ್ ಮಾಡಿಕೊಂಡಾಗ ಅಷ್ಟು ಕ್ಷೇತ್ರಗಳ ಮತ ಎಣಿಕೆಗೆ ಇದೀಗ 4372 ಕೌಂಟಿಂಗ್ ಟೇಬಲ್ಗಳು ರೆಡಿ ಇದೆ. 18,000 ಎಣಿಕೆದಾರರು ನಾವು ಕೌಂಟ್ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ ಅವರೊಂದು ಕಡೆ ಹೇಳ್ತಾ ಇದ್ದಾರೆ. ಪ್ರತಿ ಕ್ಷೇತ್ರದಲ್ಲಿ 5 VVPATಗಳನ್ನು ಇಡಲಾಗಿದೆ. ರ್ಯಾಂಡಮ್ ಆಗಿ ಆಯ್ಕೆ ಮಾಡಿ ಪರೀಕ್ಷೆ ಮಾಡ್ಕೊಳ್ಬಹುದಾಗುತ್ತೆ. ಎಲ್ಲ ನನಗೆ VVPATಗಳು ಕೊಟ್ಬಿಡಿ ಅಂದರೆ ಕೊಡಲ್ಲ. ನೋಡಪ್ಪ, ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೀನು ಹೇಳಿದ ಕಡೆ VVPAT ನಿನಗೆ ಡೌಟ್ ಇದೆಯಾ, BJPಗೆ ಓಟ್ ಬಂತಾ, ಕಾಂಗ್ರೆಸ್ಗೆ ಬಂತಾ, ಇಲ್ಲ RJDಗೆ ಬಂತಾ, JDUಗೆ ಬಂತಾ, ನಿನಗೆ ಅನುಮಾನ ಇದೆಯಾ, ಬಾ VVPAT check ಮಾಡ್ಕೊ, ಸ್ಲಿಪ್ಸ್ ಎಲ್ಲ ಅಲ್ಲಿರುತ್ತಲ್ಲ, ಸ್ಲಿಪ್ ಎಣಿಸ್ಕೊಂಡು ಹೋಗು. ಎಲ್ಲ VVPATು ನಾನು ಕೊಡಲ್ಲ ನಿನಗೆ, ಒಂದು ಕ್ಷೇತ್ರಕ್ಕೆ 5 ಮಾತ್ರ ಕೊಡ್ತೀನಿ, ರ್ಯಾಂಡಮ್ ಅಂದರೆ ಒಂಥರ ಯಾವುದನ್ನು ಬೇಕಾದ್ರೂ ಹೋಗಿ ಪಿಕ್ ಮಾಡಿಬಿಡ್ಬೋದು ಅವರು. ಅಕಸ್ಮಾತ್ ಅಲ್ಲಿ ಮೋಸ ಆಗಿದ್ರೆ ಕೇಳಬಹುದು ಅವರು ಅಂತ. ಆ ರೀತಿ VVPATಗಳನ್ನು ಪ್ರತಿ 5 ಕ್ಷೇತ್ರಗಳು ಕೊಡಬಹುದಾಗುತ್ತೆ. ಆಫ್ಟರ್ 1951 67.13% ಮತದಾನ ಬಿಹಾರದಲ್ಲಾಗಿರೋದು. 38 ಜಿಲ್ಲೆ, 7 ಕೋಟಿ 42 ಲಕ್ಷದ ಮತದಾರರು ಈ ಒಂದು ಬಾರಿ ಓಟನ್ನು ಅವರು ನಿರ್ಣಾಯಕರಾಗಿರ್ತಾರೆ. 71.6% ಮಹಿಳೆಯರು ಮತದಾನವನ್ನು ಮಾಡಿದ್ದಾರೆ. ಬಿಹಾರದ ವಿಚಾರದ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನಿದೆ ಅಂತ ಹೇಳಿದ್ರೆ, ಅತಿ ಹೆಚ್ಚು ಮತದಾನ ಆದಾಗಲೂ ಸರ್ಕಾರವನ್ನು ಪಲ್ಟಾಯಿಸಿದ್ದಾರೆ, ಪಲ್ಟಿ ಹೊಡೆಸಿದ್ದಾರೆ. ಅತಿ ಕಡಿಮೆ ಮತ ಆದಾಗಲೂ ಕೂಡ ಒಂದು ಸರ್ಕಾರವನ್ನು ಕೆಡವಿ ಹೊಸ ಸರ್ಕಾರವನ್ನು ನಿಲ್ಲಿಸಿದ್ದಾರೆ ಬಿಹಾರದ ಜನ. ಅದು ಬಿಹಾರದ ಅಂದರೆ evergreen all time track record ಇರೋದು ಬಿಹಾರಕ್ಕೆ ಅದಿದೆ ಒಂದು ಕಡೆ. ಇನ್ನೊಂದು ಕಡೆ ಬಿಹಾರದ ಬ್ಯಾಟಲ್ ಅಂತ ಬಂದಾಗ ಮೊದಲ ಹಂತದ ಮತದಾನ 121 ಕ್ಷೇತ್ರಗಳಲ್ಲಿ ಮತದಾನ ಇಲಾಗಿರೋದು, 18 ಜಿಲ್ಲೆಗಳಲ್ಲಿ ನಡೆದಿರ್ತಕ್ಕಂಥ ಮತದಾನ. ಸಾಮಾನ್ಯ ಕ್ಷೇತ್ರಗಳು 102, SC ಕ್ಷೇತ್ರಗಳು 19 ಕ್ಷೇತ್ರಗಳಲ್ಲಿ ಬರ್ತವೆ. ಬಿಹಾರ ಬ್ಯಾಟಲ್ ಮೊದಲ ಹಂತದಲ್ಲಿ ಮತದಾನದ ಒಟ್ಟು 1314 ಪುರುಷ ಅಭ್ಯರ್ಥಿಗಳು, 1191 ಮಹಿಳಾ ಅಭ್ಯರ್ಥಿಗಳು ಬಿಹಾರದ ಕಣದಲ್ಲಿದ್ದಾರೆ.